ಅಲ್ಲ, ನನ್ನ ಗಂಡ ಎಷ್ಟರ ಐತಿ ಅಂತೇನಿ. ನಾನ್ ನೋಡಿದ್ರ ಅರ್ಬಿ ತೊಳ್ಯಾಕಂತ ಗಂಟ ಕಟ್ಕೊಂಬಂದ್ರ ತವ್ರ ಮನಿ ಹೊಕ್ಕಿನಂತ ಹಿಂದ ಬಂದೈತೆ. ಇರ್ಲಿ ಇರ್ಲಿ, ಅಂತೂ ಇಂತೂ ಕೆಲ್ಸಕ್ಕೆ ಸೇರ್ಕೊಂಡನ. ನಾನು ಇನ್ಮೇಲಿಂದ ಹುಷಾರಾಗಿ ನೋಡ್ಕೊಂಡು ಹೋದ್ರಾಯ್ತು.
ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸ ಬಾ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ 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 ಪಟ, ಗಾಡಿ ಪಟ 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 ಪಟ. ಕಾಲೇಜ್ ಹುಡುಗರ ಪೆಕ್ಕಿ ಪೆಕ್ಕಿ ನೋಡ್ತಾರೆ, ಮನದಾಗ ಆಗ್ತೈತಿ ದಡ್ಡ ದಡ್ಡ ದಡ್ಡ, ಮನದಾಗ ಆಗ್ತೈತಿ ದಡ್ಡ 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 ದಡ್ಡ. ಕೇಳ ಮಾಮ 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 ಬುಲೆಟ್ ಮಾಮ ಮಾಮ, ಕೇಳ ಮಾಮ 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 ಬುಲೆಟ್ ಮಾಮ.
ನಡೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರಂಜಿಕೆ ನನಗಿಲ್ಲ.
ಏನೇನು ಹೆಣ ಎತ್ತಲಿ, ನೀನು ಕುಣೆಗೆಟ್ಟು ಕುಣ್ಕೊಂಡ ಬರ್ಲಿ, ನೀನು ಹೋಗುದು ಒಗ್ಗಿ ಉಣ್ಲಿ, ನೀನು ಹುಡುಗಾರ ಕೊಪ್ಪ ಕಟ್ಲಿ.
ಮುರಿತ್ರೋ ಯಪ್ಪ ನಂದು ಮುರಿತ್ರೋ ಕಾಲು.
ಅಯ್ಯೋ ನಂದು ಹರಿದ್ರು, ನಂದು ಹರಿದ್ರು. ಏ ನಿನ್ನ ಕಣ್ಣಾರ ಕಾಣಿಸ್ತಾವಿಲ್ಲ, ಕಣ್ಣಾಗೇನು ಎಮ್ಮೆ ಬಂದು ಸಗಣಿ ಹಾಕವೇನ? ನಿನ್ನ ಕುಣೆಗೆಟ್ಟು ಕೊಂದ್ ಕೊಂತ ಬರ್ಲಿ, ನೀನು ಉಗುದು ಉಪ್ಪಿನಕಾಯಿ ಹಾಕ್ಲಿ, ನೀನು ಹುಡ್ದಾರ ಕೊಪ್ಪ ಕಟ್ಲಿ. ಎದ್ರಿಗೆ ಬರೋ ಹೆಂಗ್ಸ್ ಕಾಣೋದಿಲ್ಲ ಏನ ನಿನ್ನ ಕಣ್ಣಿಗೆ? ಏ ನಿನ್ನ ಬೆಕ್ನಾಸಿ, ಹಳೆ ಬೆಕ್ನಾಸಿ.
ಅಲ್ಲ, ಇಟ್ಟೆಲ್ಲ ಚಂದಾಗೆ ಮಾತಾಡ್ತೀರಿ ಖರೆ ಅದೆಲ್ಲ. ನಾವೇನೋ ಒಂಥರ ಪ್ರೇಮದ ನಿದ್ದ್ಯಾಗ ಹಗಲಗನಸ್ ಕಾಣ್ಕೋಂತ ಹೊಂಟಿದ್ವಿ. ಅಷ್ಟರೊಳಗ ಬಂದು ನಮ್ಮ ಹಿರಿಯಳ ಕಲ್ಲಪ್ಪ ಮುತ್ಯನ ಹಳಿ ಕ್ವಾಣ ಬಂದಂಗ ಬಂದು ದಡಲ್ಲ ದಡಲ್ಲ ಅಂತ ಹಾದ್ಬಿಟ್ರಿ. ಅಟ್ಟಕ್ಕೆ ನಮ್ಮ ನಟ್ಟು ಬೋಲ್ಟು ಎಲ್ಲ ಲೂಸ್ ಆಗಿ ಕಂಡೀಷನ್ ತಪ್ಪಿದ ಹಳಿ ಲಾರಿ ಹಂಗ ಹೊಂಟ ಬಿಟ್ಟೈತ್ರಿ ನಮ್ಮ ಬಾಡಿನ.
ಏ ನಿನ್ನ ಕಂಡೀಷನರ ತಪ್ಲಿ, ಎತ್ತಾಗರ ತಪ್ಲಿ, ಎದುರಿಗೆ ಬರೋ ಹುಡುಗಿ ಕಾಣಿಸ್ಲಾರ ಬಂದ್ ಹೈದೆಲೆ. ಏನೇನ ಬೇಬರ್ಸಿ, ಹಳೆ ಬೇಬರ್ಸಿ.
ನಿಮ್ಮ ಕಣ್ಣಾಗ ಮಣ್ಣು ಹಾಕೊಂಡಿದ್ರೇನು?
ನಾ ಬಂದ್ ಹಾದೇನೆ, ನೀ ಬಂದ್ ಹಾದಿ?
ಏನೇನ ಬೇಬರ್ಸಿ, ಹಳೆ ಬೇಬರ್ಸಿ.
ಎದಕ್ಕಂತಾರ ನೋಡ್ರಿ ರಾಜಮಾತ ಅಂತೇಳಿ. ಈಗ ಏನಂದ್ರಲ್ಲ ಹಳೆ ಬೇಬರ್ಸಿ ಅಂತ,
ಹ್ಮ್
ಇನ್ನ ಏನು ಹೊಸ ಬೇಬರ್ಸಿ ಅಂತ ಅನ್ಲಿಲ್ಲ, ಇದು ಅಂದ್ರಲ್ಲ ಹಳೆ ಬೇಬರ್ಸಿ ಅಂತ, ಇದಕ್ಕಂತಾರ ನೋಡ್ರಿ ರಾಜಮಾತ ಅಂತೇಳಿ.
ಅಂದ್ರ ನಿನಗ ಹಳೆ ಬೇಬರ್ಸಿ ಅಂತ ಬೈದಿದ್ದು ಬಾಳ ಚಂದ ಆತಂತ.
ಅದ್ರಾಗ ಬೈಯದ್ರದಾಗ ಸ್ವಲ್ಪ ಸುಧಾರಿಸಿ ಬೈದಂಗಾತು. ಇಲ್ಲಿಗೆ ಬಂದಿದ್ದಕ್ಕೂ ದಡ ದಂಡಿಗೆ ಮುಟ್ಟದಂಗ ಆತು ನೋಡ್ರಿ.
ಹಾ ನೋಡತ್ತೀನಿ
ನೀವು ನನ್ ಏನ್ ನೋಡ್ಲತ್ತೀರಿ?
ನಿನ್ನ ಈ ಸುಂದರವಾದ ದೇಹನ.
ನೀವು ನನಗೇನು ಬೇಕಾದನ್ರಿ, ನೀವು ನನಗೇನು ಬೇಕಾದನ್ರಿ, ಅಣ್ಣ ಅಂತ ಮಾತ್ರ ಕರಿಬೇಡ್ರಿ.
ಹಾ ನಾ ಇನ್ನ ಕರ್ದೇ ಇಲ್ಲ.
ಯಾಕಂದ್ರ ಇಲ್ಲಿ ಹಿಡ್ಕೊಂಡು ಇಲ್ಲಿ ತನ ಉರಿತದರಿ ನಮಗ, ಹರಿತದ ಅಲ್ಲ.
ಒಮ್ಮಲ್ಲೆ ಹಾರಿ ಎಲ್ಲಿಗೆ ಹೋದ? ಅವನ್ ಹರಿದಿಲ್ಲಪ್ಪ, ನಿಂದ ಹರಿದ ನೋಡ್ಯಪ್ಪ ಮುಂದೆ ಕುಂತ ಒಂದು. ಅಲ್ಲ ಅಣ್ಣ ಅನ್ಲಾರ್ದ ಮತ್ತೇನ ಕಾಕ ಅನ್ಲೆ ನಿನಗ
ಇಲ್ಲ ಬಾರಜ್ಜ ಅಂತ ಕರಿ.
ಅಂತೀನಿ ಮುಂದೈತಿ ಇನ್ನ ಅದು.
ಇವ್ರವ್ರ ಹ್ಯಾಂಗ ಹೇಳ್ಬೇಕ್ರಿ ಇವಕ್ಕ, ಮೊದಲೇ ಹಳ್ಳಿ ಗುಗ್ಗುಗಳು.
ಹೌದಪ್ಪ,
ಕಾಕ ಅಂತ ಹೇಳ್ತ ನೋಡ್ರಿ, ಕಾಕ
ಮತ್ತೇನಂತ ಕರಿಬೇಕು?
ಪ್ರೀತಿಯಿಂದ.
ತಿಕ್ಕಬೇಡ, ನೆಟ್ಟಗ ನಿಂತ ಹೇಳ.
ಏನ
ಹಿಂಗೆ ಯಾಕದ?
ಪ್ರೀತಿಯಿಂದ ರೀ ಗೋಪಿಯವರ ಅಂತ ಕರೆದ್ರೆ ಸಾಕು.
ಪ್ರೀತಿಯಿಂದ ರೀ ರೀ
ಅಯ್ಯವ್ವ
ಏನಾತ್ಯಪ್ಪ?
ಏನಾಗಿಲ್ಲ
ರೀ
ಹೇಳ್ರಿ
ಗೋಪಿ ಮಾಮರ
ಮಾಮಾರಾಯವ್ವ.
ನಿಂದ ನೀನ್ ತಿಕ್ಕೊಂಡೆ ನಮ್ಮ ಮನೆಗೆ ಅಪ್ಪ. ಬಿದ್ದೆ ಬಿದ್ದೆ ಬಾತ್ರೂಮ ಲವಲ್ಲಿ ಬಿದ್ದೆ ಲವಲ್ಲಿ ಬಿದ್ದೆ ಗಿದೆ ಗಿದೆ ಬಾಯ್ ಫ್ರೆಂಡ್ ಕಿಸಲ್ಲಿ ಗೆದ್ದೆ ಕಿಸಲ್ಲಿ ಗೆದ್ದೆ ಮೈಯೆಲ್ಲ ಒದ್ದೆ ಮೈಯೆಲ್ಲ ಒದ್ದೆ ಇನ್ನೆಲ್ಲ ನಿದ್ದೆ ಮಾಮ. ಬಿದ್ದೆ ಬಿದ್ದೆ ಬಾತ್ರೂಮ ಲವಲ್ಲಿ ಬಿದ್ದೆ ಲವಲ್ಲಿ ಬಿದ್ದೆ ರೀ ಗೋಪಿ ಮಾಮರ.
ಖರೆ ಖರೆ ಖರೆನೆ ಬಿದ್ಯಾ?
ಸಾಕ ಕರ್ರೇನು ಬಿದ್ದೆ ನಿನ್ನನ್ನ ನೋಡಿ ಲವಣೆ ಬಿದ್ದೆ.
ಯಾಕಂದ್ರ ನಿಮ್ಮಂತವ್ರು ನಮ್ಮಂತವ್ರು ರೀ ಅಂತ ಕರೆದ್ರ ಮಳೆ ಬೆಳೆ ಕಾಲಕ್ಕೆ ತಕ್ಕಂಗ ಆತವ.
ಹಾ ಹಾ ಹಚ್ಚಿ ನಿಂತು ಕಟ್ಯಾಕತೈತಿ. ಮೂರ್ ದಿನ ಆತ ಬಿಡವಲ್ ದಿನ. ಏಟ್ ಬೇಕು ನಿನಗ್ ಮಳಿ?
ಅದಕ್ಕೆ ಹೇಳಕತ್ತೀನಿ ನಾನು, ಇಲ್ಲಂದ್ರ ಬರಗಾಲ ಬಿದ್ದು ಎರಿ ಹೊಲ್ದಾಗ ಬಿರ್ರಕ್ ಬಿಟ್ಟು ಎತ್ತ ಮೋಟ ಎತ್ತ ಲಂಬ ಮಣ್ಣು ಮುಖ ಹಾವು ಸೇರ್ಕೊಂತಾವ
ಮಣಮುಖ
ಎರಿ ಬಿಡಿಯೊಳಗ.
ಹೊಲ್ದಾಗ.
ಅದಕ್ಕೆ ಹೇಳೋದು ನಿಮ್ಮಂಥವ್ರು ನಮ್ಗೆ ರೀ ಅಂತ ಕರೆದ್ರ ಭಾಳ ಒಳ್ಳೇದು ಅಂತ.
ಹಾ ಕರದ್ನೆಲ್ರಿ ಅಂತ ಹೆಸ್ರು ಕೇಳ್ರಿ, ನಂದೊಟ್ಟು ಹೇಳ್ತೇನೆ.
ತುಲಾ ನಾವ್ ಕಾಯ್.
ಹಿಂಗ ವಿಶೇಷ ಅನ್ನತ್ತೀರೇನ? ಹೆಸರು ಕೇಳಂದೆ.
ತುಲಾ ನಾವ್ ಕಾಯ್. What is your name?
ಅಯ್ಯ, what is your name?
Hmm
My name is Saku.
ಬೇಕು, ನನಗ ಬೇಕು. ಸಾಕಂದ್ರೆ ಬಿಡ ಮಗ ನಾ ಅಲ್ಲ. ಪಟ್ನೆ ಹೇಳ್ರಿ ನಿಮ್ಮ ಹೆಸರು ಏನಂತ.
ಬಾ ಜಿಗದ ಹತ್ತಿ ಬಗಲ ಕುಂದ್ರ ಬಾ ಇಲ್ಲಿ.
ಒಂದು ಸಾರಿ ಯವ್ವ ನೀ ಬಗಲ ಕುಂದ್ರಸ್ಕೊಳಂಗೆ ಐತಿದಿ, ತುಂಬ ಕುಂದ್ರು.
ಬೇಕು ಬೇಕು ಬಾ ಇಲ್ಲಿ ಕೊಡ್ತೀನಿ.
ಒಂದ್ ಸಾರಿ ನಮ್ಮ ಮೈಯಾಗ ಬಿಸಿ ಏರಬಾರದು, ಏರ್ತು ಅಂತಂದ್ರ ಇನ್ನ ಈ ಮಳಿ ಸಾಕಾಗಿಂಗಿಲ್ಲ ನಮಗ ಬಿಸಿ ಇಳಿಸ್ಲಕ್ಕ, ಇನ್ನ ಬಾಳ ಬೇಕು.
ಬೇಕು. ಹಾ,
ಪಟ್ನೆ ಹೇಳ್ರಿ ನಿಮ್ಮ ಹೆಸರು ಏನಂತೇಳಿ.
ನನ್ನ ಹೆಸರಿ ನಮ್ಮಪ್ಪ ಪ್ರೀತಿಯಿಂದನ ಸಾಕವ್ವ ಅಂತ ಹೆಸರಿಟ್ಟ.
ಸಾಕವ್ವ.
ಅವ್ವ ಹೌದು, ಒತ್ತನ ಗೂಟ ಜಡಿಯಬೇಕ.
ಹೋಕೊಂದ್ ಗುಂಟ ಜಡಿಬೇಕನ್ರಿ ತೆಳಗ. ಯವ್ವ ಇದೊಳ್ಳೆ ಐತಲ್ರಿ ದೆವ್ವ.
ಏ
ಇರ್ಲಿ, ನಾನು ಮಾತ್ರ ಸಿಂಪಲ್ ಆಗಿ ಸಾಕು ಅಂತ ಕರೆದ್ರ ಸಾಕ.
ಹಾ, ನಿಮ್ಮ ಸಾಕು ಸಾಕು ಸಾಕು, ಅಷ್ಟ ಸಾಕು. ಏನ್ರಿ ಅದು? ಏನ್ರಿ ಅದು?
ಬಂಗಾರ್ರಿ.
ನೀ ಎಲ್ಲೆಲ್ಲಿ ಹೋಗಿ ನಾ ಏನು ಹಿಡ್ಕೊಂಡು ಹಿಡ್ಕೊಂಡು ಬರ್ತೀನಿ ನೀನು ಬೆಳತನ.
ಹ್ಞೂ ಹಿಡ್ಕೊಂಡು ಬಾರ, ಮತ್ತೆ ಹಿಡ್ಕೊಂಡು ಬರ್ಲಿಕ್ಕೆ ಬಂದಿದ್ದೆ ಇಲ್ಲಿ, ಹಿಡ್ಕೊಂಡು ತಿರ್ಗಾಡ್ಲಿಕ್ಕೆ.
ಆರು ತನ ಹಿಡ್ಕೊಂತೀನಿ, ಯಾರ ಕೈ ಬಿಟ್ಟು ಬಿಡ್ತೀನಿ.
ನಿನ್ನ ಹಿಡ್ಕೊಂಡು ನಾ ಎಲ್ಲಿ ತಿರ್ಗಾಡ್ಲಿ ಅನ್ನ?
ಹೋಗ್ಲಿ ಬಿಡ್ರಿ, ನೀವು ಬಂಗಾರ ಸಾಮಾನು ಮಾಡೋರಿ ಏನ್ರಿ?
ಹಾ, ನನ್ನ ಹೆಸರು ಗೋಪಿ ಅಂತ್ರಿ. ಅಗಸಾಲರಿ ಕೆಲಸ ಮಾಡ್ತೀನಿ ನಾ, ಅಗಸಾಲ್ಯ.
ನನ್ನ ಒಂದ್ ಇಟ್ಟಿಟ್ಟಿಟ್ಟಿಟ್ಟಿಟ್ಟಿಟ್ಟಿ ಬಂಗಾರ ಐತ್ರಿ, ತಂದು ಕೊಡ್ತೀನಿ, ಚಂದಾಗೆ ಸಾಮಾನು ಮಾಡಿ ಕೊಡಾಕಂತ್ರಿ.
ಅಲ್ಲ, ಮಾಡಿ ಕೊಡಕಂತ್ರಿ ಅಂತ ಹೇಳ್ತೀರಲ್ರಿ, ನಾವಿರೋದ ನಿಮ್ಮಂತವ್ರದು ಮಾಡಕ ಬಂಗಾರ ಸಾಮಾನ
ಹಾ, ಏನು ಏನ್ ಮಾಡಾಕ? ಮತ್ತ ಹಂಗೇಳ, ಗ್ಯಾಪ್ ಬಿಡ್ಬೇಡ, ಗ್ಯಾಪ್ ಬಿಟ್ಟು ಬಿಟ್ಟ ಸ್ಥಳ ತುಂಬ್ತಾರ.
ಇಲ್ರಿ. ನಾವು ಗ್ಯಾಪ್ನಾಗೆ ಜಡಿಯವ್ರು ಒಟ್ಟ, ಗ್ಯಾಪ್ ಬಿಟ್ಟೆ ಹೊಡೆಯವ್ರು ಒಟ್ಟ ಗ್ಯಾಪ್.
ನೀ ಬಿಟ್ಟ ನೀ ಗ್ಯಾಪ್ ಬಿಟ್ಕೊಂತ ಹೋಗು, ಮುಂದಿದ್ದವ್ ತುಂಬ್ಕೊಂತ ಹೊಕ್ಕನ ಅವನ.
ಅವ್ರು ತುಂಬಲಕ್ಕ ಅವ್ರ ಕೆಲಸ ಅದ, ತುಂಬ್ತಾರ ತುಂಬಲಿ ಅವ್ರು.
ರೊಕ್ಕ ಕೊಟ್ಟು ನಾಟಕ ಆಡಿ ಚಂದಾಗ ತುಂಬ್ಕೊಂತ ಬಾ, ಅವನ ಗ್ಯಾಪ್ ಬಿಡಬೇಡ. ಚಂದಾಗ ಬಂಗಾರ ಸಾಮಾನು ಮಾಡಿಕೊಡ್ರಿ.
ಯಾಕಾಗಲ್ಲ ತಗೋರಿ, ಹಾ ಮಾಡಿ ಕೊಡ್ತೀನಲ್ರಿ.
ಮಾಡಿಕೊಡ್ತೀರಿ? ನಾ ಇನ್ನ ಬರ್ಲ್ರಿ?
ಬರ್ತೀರ್ಯಾ?
ಹಾನ್ರಿ.
ಅವ್ವ ಮಳಿ ಬಂದ ಇವತ್ತ, ತಂಡಿ ಬೇರೆ ಹತ್ತದ.
ತಂಡ್ಯಾಗ ತಿಂಡ್ಯಾಗಿಲ್ಲನ?
ಇಲ್ಲ.
ತಂಡ ಆಟ ಹತ್ತತ್ತ ನಿನಗ?
ಹಾ.
ಮತ್ತೆ ತಡ ಹೊಡೆ ಒಂಬತ್ತ.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಗುಲ್ಗುಲ್ಲ ಬಂದೈತಿ ಭೂಮಿ ಮ್ಯಾಗ, ಕನಸಿನ್ಯಾಗ ಹವಯ ಬಿಸ್ಯಾಳು ಬಿರುಸಿನ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸ್ಯಾಳು ಬಿರುಸಿನ್ಯಾಗ. ಎಬಸ ಎಬಸ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಅವಯ ವಿಶಾಲ ಬಿರಿಸಿನಾಗ. ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಅವಯ ವಿಶಾಲ ಬಿರಿಸಿನಾಗ. ಬಾಬು ಗಲ್ಲದಾಗ ಐಶ್ವರ್ಯ ತುಂಬ ತುಳುಕತೈತಿ ನಿನ್ನ ಹರಿಯ. ಅಂಗಳದಾಗಿನ ಗಿಳಿಮರಿಯ ಏನ ಚಂದ ಮರಿಕಳಿಯ. ಕರುಕುರಿ ಮಾಡ್ತಾಳ ಕುರುಕುರಿ ಬೇಡ, ಏನ ಚಂದ ಎಳಿ ಸೊಂಟ ಕುಣಿಸಾಳ. ಕರುಕುರಿ ಮಾಡ್ತಾಳ ಕುರುಕುರಿ ಬೇಡ, ಏನ ಚಂದ ಎಳಿ ಸೊಂಟ ಕುಣಿಸಾಳ. ಏ ಹುಡುಗಿ,
ಮಾಮ ಹಿಂಗಾದ್ರ ಸಜ್ಜಾಗಲ್ಲ. ಏನ್ ನೀ ಉರುಪ ಇಲ್ಲ ನೀನು?
ನಿನಗೇನ್ ಗೋಧಿ ಹಚ್ಚಾರನ?
ಇಲ್ಲಪ್ಪ, ಶೇಂಗಾದ ಹಿಂಡಿ ಹಚ್ಚಾರ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಅವಯ ಬಿಸಾಳು ಬಿರುಸಿನಾಗ. ಲರ ಲ ಲ ಲ ಲ ಲ ಲ ಲ ಲ ಲರ ಲ ಲ ಲ ಲ ಲ ಲ.
ನಾ ಏನ್ ಬರ್ಲೆ?
ಬರ್ತೀರ್ಯಾ?
ನೀ ಏನ್ ಪಟ್ಟಿ ಕೊಟ್ಟ ಅಡಿಲ್ ತಗೋ, ಸುಮ್ಮ ಅಯ್ಯರಿಗೆ ಆಡಕತ್ತಿ ನಾಟಕ.
ಹಾ, ಯವ್ವ, ನಿನ್ನ ಹೊಡ್ತಕ್ಕ ನಾ ತಾಳಂಗಿಲ್ಲ.
ಟಾಟಾ ಬಾಯ್ ಬಾಯ್. ಹಿಡ್ಕೊಂಡ್ ನಮ್ಮಪ್ಪನ ಗೂಟ. ಟಾಟಾ.
ಇಟ್ಕೋ ಅಲ್ಲಿ.